ಮೆಕ್ಕೆಜೋಳ ಕರ್ನಾಟಕದ ಬಹುತೇಕವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ ಸುಮಾರು ಹದಿನೆಂಟು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ಬೆಳೀತದೆ ಕಳೆದ ವರ್ಷ ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಬೆಳೆದಿದ್ರು ಈ ವರ್ಷ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೇಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಆಗಬಹುದು ಅನ್ನುವಂತ ಅಂದಾಜು ಮಾಡಲಾಗಿದೆ ಅಂದ್ರೆ ಸುಮಾರು ಎರಡು ಎರಡೂವರೆ ಲಕ್ಷದಲ್ಲಿ ಈಗಾಗಲೇ ಬೆಳೆ ನಾಶ ಆಗಿದೆ ಬೆಳೆದಿರುವ ಬೆಳೆ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ ಕಳೆದ ವರ್ಷ ಎರಡು ಸಾವಿರ ಮೇಲೆ ಇತ್ತು ಆದರೆ ಈ ವರ್ಷ ಬೆಳೆದಿರುವ ಬೆಳೆಗೆ ಕುಸ್ತೋಗಿದೆ ಹದಿನಾಲ್ಕುನೂರು ನೂರು ಆಗಿದೆ ಹೀಗಾಗಿ ರೈತರು ಭಾಳ ರೈತರು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಇದು ವ್ಯಾಪಕವಾಗಿ ಬೆಳೆದಿರುವ ಅತಿ ಹೆಚ್ಚು ರೈತರ ಒಂದು ಬದುಕಿನ ಪ್ರಶ್ನೆ ಇದೆ ಕಬ್ಬು ನಾಲ್ಕೈದು ಜಿಲ್ಲೆಗೆ ಸೀಮಿತ ಇದ್ರೆ ಇದು ಅದು ಹರೋಳು ಜಿಲ್ಲೆಗೆ ಸೀಮಿತ ಇದ್ರೆ ಇದು ಹತ್ತೊಂಬತ್ತು ಇಪ್ಪತ್ತು ಜಿಲ್ಲೆಗೆ ಸೀಮಿತ ಇದೆ ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ದಕ್ಷಿಣ ಕರ್ನಾಟಕ ಆದ್ದರಿಂದ ಈಗಾಗಲೇ ಎಮ್ ಎಸ್ ಕೇಂದ್ರ ಸರ್ಕಾರ ಏನು ಮಾಡಿದೆ ಎರಡು ಸಾವಿರದ ನಾಲ್ಕುನೂರು ಅದಕ್ಕಿಂತ ಹೆಚ್ಚಿಗೆ ರೈತರ ಬೇಡಿಕೆ ಇದೆ ಇದನ್ನು ಖರೀದಿಯನ್ನು ಪ್ರಾರಂಭ ಮಾಡಬೇಕು ರಾಜ್ಯ ಸರ್ಕಾರ ಅಧಿಕಾರಿಗಳು ಹೇಳೋದು ಕೇಂದ್ರಕ್ಕೆ ನಾವು ಕಳಿಸ್ತೇವೆ ವರದಿ ಅಂತ ಅದೇನು ಅವಶ್ಯಕತೆ ಇಲ್ಲ ರಾಜ್ಯ ಸರ್ಕಾರ ಖರೀದಿ ಮಾಡಿದರೆ ಕೇಂದ್ರ ಎಂದೂ ಬೇಡ ಅನ್ನೋದಿಲ್ಲ ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ ನಾವೇ ಪ್ರಾರಂಭ ಮಾಡಿ ಆಮೇಲೆ ವರದಿಯನ್ನು ಕಳಿಸಿ ಇದು ನಾನ್ ಗುಡ್ಸ್ ಇದು ಮೆಕ್ಕೆಜೋಳ ಇದನ್ನು ಇಟ್ಟು ಮಾರಬಹುದು ಮತ್ತೆ ರೇಟ್ ಬಂದಾಗ ಮಾರಿ ರಾಜ್ಯ ಸರ್ಕಾರ ತನ್ನ ಹಣವನ್ನು ತುಂಬ್ಕೋಬಹುದು ವ್ಯತ್ಯಾಸ ಆದರೆ ಅದು ಕೇಂದ್ರ ಸರ್ಕಾರ ಅದು ಕೊಡ್ತದೆ ಆದ್ರಿಂದ ತಡ ಮಾಡದೇನೆ ರೈತರು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡದೆ ಈಗಾಗಲೇ ರೈತರು ಎಲ್ಲ ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ ಕೂಡಲೇ ಮೆಕ್ಕೆಜೋಳ ಖರೀದಿಯನ್ನು ಮಾಡಬೇಕು ರೈತರು ಪರವಾಗಿ ನಿಲ್ಲಬೇಕು ಇದುವರೆಗೂ ನಡೆದು ಬಂದ ದಾರಿ ರಾಜ್ಯ ಸರ್ಕಾರದ್ದು ரைத்து விோதி ஓரணை இது அதை கைபிட்பி நான் ஆகிரேன்